Congress ಪಕ್ಷ ಈಗ ಕಮ್ಯುನಿಸ್ಟ್ ನಾಯಕರ ಹೊಸ ಮನೆಯಾಗ್ತಾ ಇದೆಯಾ? ಎಡಪಂಥೀಯ ಸಿದ್ಧಾಂತದ ಕಾರ್ಖಾನೆ ಅಂತಾನೆ ಖ್ಯಾತವಾದ ದೆಹಲಿಯ ಜೆಎನ್‌ಯುನಿಂದ ಬಂದ ನಾಯಕರು ಒಬ್ಬೊಬ್ಬರಾಗಿ ಕೈ ಹಿಡಿತಾ ಇರೋದು ಯಾಕೆ? ಕನ್ಹಯ್ಯ ಕುಮಾರ್ನಿಂದ ಹಿಡಿದು ಸಯ್ಯದ್ ನಾಸಿರ್ ಹುಸೇನ್ ರವರೆಗೆ ಎಡರಂಗದ ಉದಯೋನ್ಮುಖ ನಾಯಕರು ಅಂತ ಪರಿಗಣಿಸಲ್ಪಟ್ಟ ಹಲವರು Congress ಮನೆ ಸೇರಿದ್ದಾರೆ. ಇದೀಗ ಈ ಸಾಲಿಗೆ ಹೊಸ ಸೇರ್ಪಡೆ ಪಶ್ಚಿಮ ಬಂಗಾಳ ಎಡರಂಗದ ಫೈರ್ ಬ್ರ್ಯಾಂಡ್ ನಾಯಕ Prasenjit Bose. ಜೆಎನ್‌ಯುನ ಎಂಟು ಮಂದಿ ಮಾಜಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು Congress ಗೆ ಸೇರಿದ್ದಾರೆ. ಇದು ಕೇವಲ ಕಾಕತಾಳೀಯನ ಅಥವಾ ದೇಶದಲ್ಲಿ ಎಡಪಂಥೀಯ ರಾಜಕಾರಣದ ಶಕ್ತಿ ಕುಂತಾ ಇರೋದರ ಸಂಕೇತನ? ಬಿಜೆಪಿಯನ್ನ ಎದುರಿಸೋಕೆ Congress ನಿಂದಲೇ ಸಾಧ್ಯ ಅಂತ ಯುವ ಕಮ್ಯುನಿಸ್ಟ್ ನಾಯಕರಿಗೆ ಅನ್ನಿಸ್ತಿದ್ಯಾ? Congress ಕೂಡ ತನ್ನ ಸೈದ್ಧಾಂತಿಕ ಬಾಗಿಲುಗಳನ್ನ ವಿಶಾಲವಾಗಿ ತೆರಿತಿದ್ಯಾ? ಈ ಎಲ್ಲ ಪ್ರಶ್ನೆಗಳ ಉತ್ತರವನ್ನ ಇವತ್ತಿನ ವಿಶ್ಲೇಷಣೆಯಲ್ಲಿ ಹುಡ್ಕೋಣ. ಮೊದಲಿಗೆ ಯಾರು ಈ Prasenjit Bose ಅಂತ ನೋಡೋದಾದ್ರೆ, ಕೋಲ್ಕತ್ತಾದಿಂದ ದೆಹಲಿವರೆಗೂ ಸಂಚಲನ ಸೃಷ್ಟಿ ಮಾಡಿರುವ Prasenjit Bose ಅವರು ಕೋಲ್ಕತ್ತಾದಿಂದ ದೆಹಲಿವರೆಗೂ ಸಂಚಲನ ಸೃಷ್ಟಿ ಮಾಡಿರುವ Prasenjit Bose ಅವರ Congress ಸೇರ್ಪಡೆ ಸಾಮಾನ್ಯ ರಾಜಕೀಯ ಬೆಳವಣಿಗೆಯಲ್ಲ. ಈ ಜನಪ್ರಿಯ ನಾಯಕ ಬೋಸ್ ಜೆಎನ್ಯು ರಾಜಕಾರಣದ ಒಂದು ದೊಡ್ಡ ಶಕ್ತಿ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಮಧ್ಯಭಾಗದಿಂದ ಎರಡ್ ಸಾವಿರ ದಶಕದ ಆರಂಭದವರೆಗೆ ಅವರು CPIM ನ ವಿದ್ಯಾರ್ಥಿ ಸಂಘಟನೆಯಾದ ಎಸ್ಎಫ್ಐನ ಪ್ರಮುಖ ರಣತಂತ್ರಜ್ಞರಾಗಿದ್ರು. ಚುನಾವಣಾ ಕಣದಲ್ಲಿ ಕಾಣಿಸಿಕೊಳ್ಳುವ ಮುಖಗಳಿಗಿಂತ ಹೆಚ್ಚು ಶಕ್ತಿಶಾಲಿ ಅಂತ ಅವರನ್ನ ಪರಿಗಣಿಸಲಾಗಿತ್ತು. ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದ ಬೋಸ್ ತಮ್ಮ ಚುರುಕಾದ ರಾಜಕೀಯ ಚಿಂತನೆಗಳಿಂದಾಗಿ ಎಸ್ಎಫ್ಐ ಹಿಂದಿನ ಮಿದುಳು ಅಂತಾನೆ ವಿರೋಧಿಗಳಿಂದಲೂ ಕರೆಸಿಕೊಂಡಿದ್ರು. ಎರಡ್ ಸಾವಿರನೇ ಇಸ್ವಿಯಲ್ಲಿ ಜೆಎನ್ಯು ಅಧ್ಯಕ್ಷೀಯ ಚುನಾವಣೆಯನ್ನ ಎಬಿವಿಪಿ ಕೇವಲ ಒಂದು ಮತದಿಂದ ಗೆದ್ದಾಗ ಅದಕ್ಕೆ ಕಾರಣ ಆಗಿದ್ದು ಎಸ್ಎಫ್ಐನ ಇಬ್ಬರು ನಾಯಕರಾದ Prasenjit Bose ಮತ್ತು ಸಯ್ಯದ್ ನಾಸಿರ್ ಹುಸೇನ್ ನಡುವಿನ ಭಿನ್ನಾಭಿಪ್ರಾಯ ಅನ್ನೋದು ಇತಿಹಾಸ. ಅಂದು ಬೋಸ್ ಅವರ ಪ್ರತಿಸ್ಪರ್ಧಿಯಾಗಿದ್ದ ನಾಸಿರ್ ಹುಸೇನ್ ಇಂದು Congress ನ ರಾಜ್ಯಸಭಾ ಸಂಸದರಾಗಿದ್ದಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ತಂಡದ ಪ್ರಮುಖ ಸದಸ್ಯರಾಗಿದ್ದಾರೆ. ರಾಹುಲ್ಗೂ ಆಪ್ತರು. ವಿಪರ್ಯಾಸ ಅಂದ್ರೆ ಅದೇ ನಾಸಿರ್ ಹುಸೇನ್ ಈಗ ತಮ್ಮ ಹಳೆಯ ರಾಜಕೀಯ ಪ್ರತಿಸ್ಪರ್ಧಿ ಬೋಸ್ ಅವರನ್ನ Congress ಗೆ ಸ್ವಾಗತಿಸಿದ್ದಾರೆ. ಅಂದು Congress ನ ಕಟು ಟೀಕಾಕಾರ ಇಂದು ಅದೇ ಪಕ್ಷದಲ್ಲಿ. Prasenjit Bose ಅವರ Congress ಸೇರ್ಪಡೆ ಯಾಕೆ ಅಚ್ಚರಿ ಮೂಡಿಸಿದೆ ಅಂತಂದ್ರೆ, ಅವರು Congress ನ ಅತ್ಯಂತ ಕಟು ಟೀಕಾಕಾರರಲ್ಲಿ ಒಬ್ಬರಾಗಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಯುಪಿಎ ಸರ್ಕಾರದ ರಾಷ್ಟ್ರಪತಿ ಅಭ್ಯರ್ಥಿಯಾಗಿದ್ದ ಪ್ರಣಬ್ ಮುಖರ್ಜಿ ಅವರನ್ನ CPIM ಬೆಂಬಲಿಸಿದ್ದನ್ನ ವಿರೋಧಿಸಿ ಅವರು ಪಕ್ಷದ ಸಂಶೋಧನಾ ವಿಭಾಗದ ಮುಖ್ಯಸ್ಥ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಮರುದಿನವೇ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಬರೆದ ಲೇಖನವೊಂದರಲ್ಲಿ Congress ಅನ್ನ ಹೀಗೆ ಟೀಕಿಸಿದ್ರು: ಕೇಂದ್ರದಲ್ಲಿ ಒಂದು ದಶಕ ಅಧಿಕಾರದಲ್ಲಿದ್ದ Congress ಜನರಿಂದ ದೂರವಾಗೋಕೆ ಮತ್ತು ತನಗೆ ಕುಖ್ಯಾತಿ ತಂದುಕೊಳ್ಳೋದಕ್ಕೆ ಸಾಧ್ಯವಿರುವ ಎಲ್ಲವನ್ನೂ ಮಾಡಿದೆ. ಆಹಾರ ಮತ್ತು ಇಂಧನ ಬೆಲೆಗಳ ನಿರಂತರ ಏರಿಕೆಯ ಮೂಲಕ ಬಡವರನ್ನ ಅತಿ ಹೆಚ್ಚು ಕಾಡ್ತು. Congress ಆಡಳಿತ ಭ್ರಷ್ಟ ಸಚಿವರು, ಅಧಿಕಾರಿಗಳು ಮತ್ತು ದೊಡ್ಡ ಕಾರ್ಪೊರೇಟ್ಗಳ ನಡುವಿನ ಅಪವಿತ್ರ ಮೈತ್ರಿಗೆ ಸಮಾನಾರ್ಥಕವಾಗಿತ್ತು. ಒಂದ್ ರೀತಿಯಲ್ಲಿ ಬಿಜೆಪಿಗೆ ದಾರಿ ಮಾಡಿಕೊಟ್ಟಿದ್ದೇ Congress. ಹೀಗೆ Congress ವಿರುದ್ಧ ಕಿಡಿಕಾರಿದ್ದ ಬೋಸ್ ಇವತ್ತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸಂವಿಧಾನ ಮತ್ತು ಮತದಾನದ ಹಕ್ಕನ್ನು ರಕ್ಷಿಸುವ ರಾಷ್ಟ್ರೀಯ ಆಂದೋಲನಕ್ಕೆ ಕೊಡುಗೆ ನೀಡೋಕೆ Congress ಸೇರ್ತಾ ಇರೋದಾಗಿ ಹೇಳಿದ್ದಾರೆ. Congress ನತ್ತ ಎಡಪಂಥೀಯ ನಾಯಕರ ದಂಡು. ಬೋಸ್ ಅವರ ಸೇರ್ಪಡೆ ಒಂದು ದೊಡ್ಡ ಪ್ರವೃತ್ತಿಯ ಭಾಗವಾಗಿದೆ. ಜೆಎನ್ಯುನ ಎಡಪಂಥೀಯ ಹಿನ್ನೆಲೆಯ ಪ್ರಭಾವಿ ನಾಯಕರು Congress ಸೇರ್ತಾ ಇರೋದು ಹೊಸ್ತೇನಲ್ಲ. ಜೆಎನ್ಯು ವಿದ್ಯಾರ್ಥಿ ಸಂಘದ ಕನಿಷ್ಠ ಎಂಟು ಮಾಜಿ ಅಧ್ಯಕ್ಷರು Congress ಗೆ ಸೇರಿದ್ದಾರೆ. ಡಿಪಿ ತ್ರಿಪಾಠಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತಾರು ಎಸ್ಎಫ್ಐನ ನಾಯಕರಾಗಿದ್ದ ಇವರು ನಂತರ Congress, ಆ ಬಳಿಕ ಎನ್ಸಿಪಿಗೆ ಸೇರಿದ್ರು. ಶಕೀಲ್ ಅಹಮದ್ ಖಾನ್ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರು ಎಸ್ಎಫ್ಐನಿಂದ Congress ಗೆ ಬಂದ್ರು. ಸಯ್ಯದ್ ನಾಸಿರ್ ಹುಸೇನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಇಸ್ವಿ ಎಸ್ಎಫ್ಐನಿಂದ Congress ಸೇರಿ ರಾಜ್ಯಸಭಾ ಸಂಸದರಾದರು. ಕನ್ಹಯ್ಯ ಕುಮಾರ್ ಎರಡ್ ಸಾವಿರದ ಹದಿನೈದು ಹದಿನಾರು ಸಿಪಿಐನ ಎಐಎಸ್ಎಫ್ನಿಂದ Congress ಗೆ ಬಂದ್ರು. ಸಂದೀಪ್ ಸಿಂಗ್, ಅಕ್ಬರ್ ಚೌಧರಿ, ಮೋಹಿತ್ ಪಾಂಡೆ ಸಿಪಿಐಎಂಎಲ್ಎಲ್ ಬೆಂಬಲಿತ ಎಐಎಸ್ಎನ ಸಂಘಟನೆಯ ಈ ಮೂವರು ಮಾಜಿ ಅಧ್ಯಕ್ಷರು ಈಗ Congress ನಲ್ಲಿದ್ದಾರೆ. ಈ ವಲಸೆಯಿಂದ Congress ನ ವಿದ್ಯಾರ್ಥಿ ಸಂಘಟನೆ ಎನ್ಎಸ್ಯುನಲ್ಲಿ ಅಸಮಾಧಾನನೂ ಇದೆ. ಹೊರಗಿನಿಂದ ಬಂದವರಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಗ್ತಿದೆ ಅನ್ನೋ ಭಾವನೆ ಪಕ್ಷದ ಹಳೆಯ ಕಾರ್ಯಕರ್ತರಲ್ಲಿದೆ. ಹಾಗಾದ್ರೆ ಈ ರಾಜಕೀಯ ವಲಸೆಯ ಅರ್ಥ ಏನು? ಒಂದ್ ಕಾಲದಲ್ಲಿ Congress ಅನ್ನ ಬೂರ್ಜ್ವಾ ಪಕ್ಷ ಅಂತ ಜರಿತಿದ್ದ ಎಡಪಂಥೀಯರು ಇವತ್ತು ಅದೇ ಪಕ್ಷದ ತೆಕ್ಕೆಗೆ ಜಾರ್ತಿರೋದು ಬದಲಾದ ರಾಜಕೀಯ ವಾಸ್ತವವನ್ನ ತೋರಿಸ್ತಿದೆ. ಇದು ಮೂರು ಪ್ರಮುಖ ಅಂಶಗಳನ್ನ ಸೂಚಿಸುತ್ತೆ. ಎಡಪಂಥೀಯರ ಅಸ್ತಿತ್ವದ ಹೋರಾಟ. ಪಶ್ಚಿಮ ಬಂಗಾಳ ಮತ್ತು ಕೇರಳವನ್ನ ಹೊರತುಪಡಿಸಿ ದೇಶದ ಬಹುತೇಕ ಕಡೆ ಎಡಪಂಥೀಯ ಪಕ್ಷಗಳು ತಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ತಿವೆ. ಪಶ್ಚಿಮ ಬಂಗಾಳದಲ್ಲೂ ಎಡರಂಗ ತೀರಾ ದುರ್ಬಲವಾಗಿದೆ. ಅಲ್ಲೀಗ ಬಿಜೆಪಿ ಟಿಎಂಸಿ ನಡುವೇನೆ ಫೈಟ್ ಅನ್ನುವಂತಾಗಿದೆ. ರಾಜಕೀಯವಾಗಿ ಪ್ರಸ್ತುತವಾಗಿರೋಕೆ ಅವರಿಗೆ ರಾಷ್ಟ್ರೀಯ ವೇದಿಕೆಯೊಂದು ಬೇಕಾಗಿದೆ. ಆ ವೇದಿಕೆಯನ್ನ Congress ಒದಗಿಸ್ತಾ ಇದೆ. ಬಿಜೆಪಿ ವಿರೋಧಿ ರಣತಂತ್ರ. ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದರೂ ಬಿಜೆಪಿಯ ಹಿಂದುತ್ವ ರಾಜಕಾರಣವನ್ನ ಎದುರಿಸೋಕೆ Congress ಮತ್ತು ಎಡಪಂಥೀಯರು ಒಂದಾಗೋದು ಅನಿವಾರ್ಯ ಎಂಬ ತೀರ್ಮಾನಕ್ಕೆ ಬಂದಂತಿದೆ. ನಿನ್ನೆಯ ಶತ್ರು ಇವತ್ತಿನ ಮಿತ್ರ ಎಂಬ ಸೂತ್ರ ಇಲ್ಲಿ ಕೆಲಸ ಮಾಡ್ತಿದೆ. ವಿಶೇಷವಾಗಿ ಆರ್ಎಸ್ಎಸ್ ಮತ್ತು ಬಿಜೆಪಿ ವಿರುದ್ಧ ರಾಹುಲ್ ಗಾಂಧಿ ತೋರಿಸ್ತಿರುವ ಸೈದ್ಧಾಂತಿಕ ಸ್ಪಷ್ಟತೆ ಹಾಗೂ ಅದಕ್ಕೆ ಇತ್ತೀಚೆಗೆ ಜನರಿಂದ ಸಿಗ್ತಿರುವ ಪ್ರತಿಕ್ರಿಯೆ ಈ ಎಡ ನಾಯಕರಿಗೆ ಹಿಡಿಸಿದಂತಿದೆ. Congress ನ ಸೈದ್ಧಾಂತಿಕ ಹಿಗ್ಗುವಿಕೆ. Congress ಕೂಡ ತನ್ನನ್ನ ತಾನು ಕೇವಲ ಸೆಂಟ್ರಿಸ್ಟ್ ಪಕ್ಷವಾಗಿ ಉಳಿಸಿಕೊಳ್ಳದೆ ಎಡಪಂಥೀಯ ಚಿಂತನೆಗಳಿಗೆ ಜಾಗ ಕೊಡುವ ಮೂಲಕ ತನ್ನ ವ್ಯಾಪ್ತಿಯನ್ನ ಹಿಗ್ಗಿಸಿಕೊಳ್ಳೋಕೆ ಪ್ರಯತ್ನಿಸ್ತಿದೆ. ಹೊಸ ನಾಯಕತ್ವ, ಹೊಸ ಐಡಿಯಾಗಳು ಪಕ್ಷದೊಳಗೆ ಬಂದ್ರೆ ಒಳ್ಳೇದು ಅಂತ ಅದು ನಿರ್ಧರಿಸಿದಂತಿದೆ. Prasenjit Bose ಅವರ ಸೇರ್ಪಡೆ ಕೇವಲ ಒಬ್ಬ ವ್ಯಕ್ತಿಯ ಪಕ್ಷಾಂತರವಲ್ಲ, ಇದು ಭಾರತದ ರಾಜಕೀಯದಲ್ಲಿ ಬದಲಾಗ್ತಿರುವ ಸೈದ್ಧಾಂತಿಕ ಸಮೀಕರಣಗಳ ಸ್ಪಷ್ಟ ಚಿತ್ರಣ ಆಗಿದೆ. ಇದು Congress ಗೆ ಹೊಸ ಬೌದ್ಧಿಕ ಶಕ್ತಿಯನ್ನ ತಂದುಕೊಡಬಹುದಾ ಅಥವಾ ಆಂತರಿಕ ಸೈದ್ಧಾಂತಿಕ ಸಂಘರ್ಷಕ್ಕೆ ಕಾರಣವಾಗಬಹುದಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ. ಆದರೆ ಈ ಬೆಳವಣಿಗೆಯಿಂದ ಈಗಾಗಲೇ ನಿಸ್ತೇಜವಾಗಿರುವ ಎಡರಂಗ ಎಲ್ಲಿಗೆ ತಲುಪಲಿದೆ ಅನ್ನೋದು ಕುತೂಹಲಕಾರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.